Hello guys, welcome to my channel friends. ಇವತ್ತು ತುಂಬ ಲೆಂತಿ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಪೂರ್ತಿ ವೀಡಿಯೋ ನೋಡಿ. ಹಾಗೆ ನಮ್ಮ ಪಾಪುದು ಮುಡಿ ಕೊಡೋ ಶಾಸ್ತ್ರ, ನಾವು ಮಲೆಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ವಿ. ಯಾರಾದರೂ ಮೊದಲೇ ಶಾರ್ಟ್ಸ್ ನೋಡಿದರೆ ಗೊತ್ತಿರುತ್ತೆ, ಶಾರ್ಟ್ಸ್ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೆ, ಮತ್ತು ಇನ್ಸ್ಟಾಗ್ರಾಮಲ್ಲೂ ಸ್ವಲ್ಪ ಕೂಡ. ಹಾಗೆ ಇದು ಬಿಫೋರ್ ನಾವು ಡೇ ಶೂಟ್ ಮಾಡಿರೋದು ಫಸ್ಟು, ಅದನ್ನು ಸ್ವಲ್ಪ ಅಪ್ಲೋಡ್ ಮಾಡ್ತಾಯಿದ್ದೀನಿ ವೀಡಿಯೋ ಜೊತೆಗೆ ಆ್ಯಡ್ ಆನ್ ಆಗಿರಲಿ ಅಂತ ಅಂದ್ಬಿಟ್ಟು. ಏನೇನೆಲ್ಲ ಮುಂಚೆ ಆಯಿತು ನಾವು ಹೋಗೋಕ್ಕಿಂತ ಮುಂಚೆ ಅಂದ್ಬಿಟ್ಟು. ಸೊ ಪಾಪುಗೆ ಫಸ್ಟು ಹುಷಾರೇ ಇರಲಿಲ್ಲ ಯಾಕೋ. ಫಸ್ಟು ನನ್ನ ತಂಗಿಗೆ ಹುಷಾರು ತಪ್ಪಿತು, ಆಮೇಲೆ ಇವನು ಹುಷಾರು ತಪ್ಪಿತು. ಸ್ವಲ್ಪ ಜ್ವರ ಎಲ್ಲ ಈಗ ಕಮ್ಮಿ ಆಗಿತ್ತು. ತುಂಬ ಮನೇಲಿ ಕಿರಿಕಿರಿ ಮಾಡ್ತಿದ್ದ, ತುಂಬ ಬೇಗ ಅಳೋದು, ಜಾಸ್ತಿ ಊಟ ತಿಂತಿರಲಿಲ್ಲ, ಏನೂ ಇಲ್ಲ. ಅದಕ್ಕೆ ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಕರ್ಕೊಂಬಂದ್ವಿ. ಹೊರಗಡೆ ಪಾರ್ಕ್ ಸ್ವಲ್ಪ ಹಾಗೆ ಗಾಳೀಲಿ ಸುತ್ತಾಡ್ತಿದ್ರೆ ಅವಾಗ ಸ್ವಲ್ಪ ನಿದ್ದೆ ಮಾಡ್ಬೋದೇನೋ, ಹಾಗೆ ಹೊರಗಡೆ ನೋಡಿದ್ರೆ ಅವನಿಗೂ ಬೇಜಾರು ಕಳ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಪಾರ್ಕಿಗೆ ಕರ್ಕೊಬಂದ್ವಿ. ಈ ಪಾರ್ಕ್ ಅಂತೂ ಫುಲ್ಲು ಸಿಕ್ಕಾಪಟ್ಟೆ ಸೊಳ್ಳೆ ಇತ್ತು. ಸ್ವಲ್ಪ ಪಾಪುಗಳು ಮಕ್ಕಳು ಎಲ್ಲರೂ ಆಟ ಆಡ್ತಿರ್ತಾರೆ. ಅಲ್ಲಿ ಎಲ್ಲ ಸ್ವಲ್ಪ ಹೈಸ್ಕೂಲ್ ಮಕ್ಕಳು ಎಲ್ಲ ಬಾಸ್ಕೆಟ್ ಬಾಲ್ ಆಡ್ತಾಯಿದ್ರು. ಆ ಬಾಲ್ ಎಸೆಯೋದು ನೋಡಿಬಿಟ್ಟು ಏನು ಫುಲ್ಲು ಖುಷಿ ಪಡ್ತಾಯಿದ್ದ. ಅದೆಲ್ಲ ಅಲ್ಲಿಂದ ಮುಗ್ದು ಕರ್ಕೊಂಬಂದು ನೆಕ್ಸ್ಟ್ ಡೇ ನಾವು ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಖುಷ್ಬುಗೂ ಅವಳು ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಅವಳು ರಜಾ ಹಾಕಿದ್ಲು ಅವತ್ತು. ಪಾಪು ಅವಳು ಎಲ್ಲ ಆಟ ಆಡ್ತಾಯಿದ್ರು. ಇವಾಗ ಒಂದು ಸ್ವಲ್ಪ ಬೆಟರ್ ಆಗಿದ್ದಾನೆ, ಪರವಾಗಿಲ್ಲ ಅಂದ್ಕೊಂಡು ನಾನೊಂದು ಚಿಕ್ಕದು ಮಿನಿ ಟ್ರೈಪಾಡ್ ತೊಗೊಂಡಿದ್ದೆ. ಅದ್ರಲ್ಲಿ ಹೇಗೆ ಬರುತ್ತೆ ಅಂತ ಶೂಟ್ ಮಾಡಿಕೊಂಡು ಹಾಗೆ ಮಾತಾಡು ಹಾಗೆ ಒಂದು ಚಿಕ್ಕ ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದೆ. ಹಾಗೆ ಅವ್ನು ನಾಚ್ಕೊಂಡೆಲ್ಲ ಓಡೋಗ್ತಾ ಇದ್ದ. ಅವನು ತುಂಬ ನಾಚ್ಕೊಳ್ಳೋದು ಜಾಸ್ತಿ, ಎಕ್ಸ್ಪ್ರೆಷನ್ಸ್ ಆಗಿರಲಿ ಇದೆಲ್ಲ, ಮತ್ತು ಸ್ಮೈಲ್ ಆಗಿರಲಿ ನೋಡ್ಬೋದು. ಇಲ್ಲ ತುಂಬ ಕೆಮ್ತಾ ಇದ್ದಾನೆ, ನೆಗಡಿ ಕೆಮ್ಮು. ನಾವು ದೇವಸ್ಥಾನಕ್ಕೆ ಬೇರೆ ಹೋಗಬೇಕು, ಇವ್ನು ಬೇಗ ಸ್ವಲ್ಪ ಹುಷಾರಾಗಲಿ ಅಂತ ನಾವು ಇದು ಮಾಡ್ಕೊತಿದ್ವಿ. ಆಮೇಲೆ ನೆಕ್ಸ್ಟ್ ಡೇ ಸ್ವಲ್ಪ ಆಸ್ಪತ್ರೆಗೂ ಹೋಗಿ ಬಂದೆ. ತುಂಬ ಅವನು ಸೀರಿಯಸ್ ಥರ ಆಗಿಬಿಟ್ಟಿತ್ತು, ನೆಗಡಿ ಕೆಮ್ಮು ಫುಲ್ಲು ಒಂಥರ ಏನು ಸಪ್ಪಗಾಗ್ಬಿಟ್ಟಿದ್ದ. ಹಾಸ್ಪಿಟ್ಲಿಗೆ ಹೋಗಿ ಬಂದು ನೈಟ್ ಇದು ಎಲ್ಲ ಇವಾಗ ಪರವಾಗಿಲ್ಲ. ಸ್ಟೀಮು ಮತ್ತು ಔಷಧಿ ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ಆರಾಮಾಗಿ ಓಡಾಡ್ತಿದ್ದೆ. ಅದೊಂದು ಸೈಕಲ್ ಇಟ್ಕೊಂಡು ಎಲ್ಲ ಓಡಾಡ್ತಾನೆ. ಮನೆ ಸ್ವಲ್ಪ ಚಿಕ್ಕದು ಪಾಪ ಅವನಿಗೂ ಇದು ಮಾಡೋದಕ್ಕೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಅವನು ಇವಾಗ ಟರ್ನ್ ಮಾಡ್ಕೊಳ್ಳೋದು ನೋಡಿ ಎಷ್ಟು ಚೆನ್ನಾಗಿ ಹಿಂಗೆ ಟರ್ನ್ ಮಾಡ್ಕೊಳ್ಳೋದು ಎಲ್ಲ ಮಾಡತ್ತೆ. ಅವನಾಗ ಅವನೇ ಕಲ್ತಿದ್ದಾನೆ. ಎಷ್ಟು ದಿವಸ ನಾನು ಮಾಡಬೇಕಾಗಿತ್ತು. ಏನಾದರೂ ಹಿಂಗೆ ಹೋಗಿ ಡಿಕ್ಕಿ ಹೊಡೆದು ಅದಕ್ಕಾದರೂ ಅಡ್ಡ ಬಂದಿದ್ದ, ಆವಾಗ ಅಳೋನು. ಇವಾಗ ಅವನಾಗ ಅವನೇ ಟರ್ನ್ ಮಾಡ್ಕೊಂಡು ಎಲ್ಲ ಮಾಡ್ತಾನೆ. ಏನಾದರೂ ಸ್ವಲ್ಪ ಇದಾಯಿತು ಅಂದರೆ, ಟರ್ನ್ ಆಗಲಿಲ್ಲ ಅಂದರೆ ಅವಾಗ ಅಳೋದು, ಅವಾಗ ಸರಿ ಮಾಡಿಕೊಟ್ರೆ ಮತ್ತೆ ಅವ್ನು ಓಡಾಡೋದು, ಅದನ್ನೆಲ್ಲ ಮಾಡ್ತಿದ್ದ.
ಮತ್ತು ಮಧ್ಯ ಮಧ್ಯ ಟಿವಿ ನೋಡೋದು, ಅಡ್ವರ್ಟೈಸ್ಗಳನ್ನ ಜಾಸ್ತಿ ನೋಡ್ತಾನೆ ಇವನು. ಧಾರಾವಾಹಿ ಆ ಥರದ್ದೆಲ್ಲ ಏನು ನೋಡಲ್ಲ. ಅಡ್ವರ್ಟೈಸ್ಗಳೆಲ್ಲ ಕಲರ್ಫುಲ್ಲಾಗೆಲ್ಲ ಬರ್ತಾ ಇರುತ್ತಲ್ಲ ಮ್ಯೂಸಿಕ್ಸ್ ಜೊತೆಗೆ, ಅದರಲ್ಲಿ ಅವನು ತುಂಬ ಇಂಟ್ರೆಸ್ಟಿಂದ ನೋಡ್ತಾನೆ. ನಮಗೂ ಇದೇ ಅಡ್ವರ್ಟೈಸ್ಗಳನ್ನ ಇಷ್ಟು ಇಂಟ್ರೆಸ್ಟಿಂದ, ಅದೇ ಕಲರ್ಫುಲ್ಲಾಗಿ ಕಾಣುತ್ತಲ್ಲ, ಅದಕ್ಕೆ ಮಕ್ಳುಗಳು ನೋಡ್ತಾರೇನೋ ಅಂತ ಅನಿಸುತ್ತೆ. ಹಾಗೆ ನಡೆಯೋ ಅಂತ ಅಂದರೆ ತುಂಬ ಹೆದ್ರುಕೊಂತಾನೆ, ಎಲ್ಲಿ ಬಿದ್ದೋಗ್ಬಿಡ್ತೀನಿ ಆ ಥರ ಎಲ್ಲ. ತರಲೆ ಕೆಲಸಗಳು ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾನೆ. ಮನೆಯೆಲ್ಲ ಅಂಡೋದು ಎಲ್ಲ ಮಾಡೋದು. ನೋಡಿ, ಆವಾಗ ಕ್ಲಿಪ್ ಬಾಕ್ಸ್ ಎಲ್ಲ ಕವರ್ಗೆ ಹಾಕಿದ್ದೆ, ಅದನ್ನು ಮೇಲಿಟ್ಬಿಟ್ಟು ಬಂದುಬಿಟ್ಟಿದ್ರು ಕವರ್ನ ರಾಘೋರು. ಸರಿ ಅಂದ್ಬಿಟ್ಟು ಒಂದು ಬಟ್ಲಿಗೆ ಹಾಕಿ ಇಟ್ಟಿದ್ದೆ. ಅವ್ನು ಬಂದು ನೋಡಿ ಎಲ್ಲ ಹೆಂಗೆ ಚೆಲ್ತಾನೆ. ಯಾರಾದರೂ ನೋಡಿದ್ರೆ ನಮ್ಮ ಮನೆ ಏನು ನೀಟಿಲ್ಲ, ಏನಪ್ಪ ಹಿಂಗೆ ಇಕ್ಕೊಂಡಿದ್ದಾರೆ ಅನ್ಬೇಕು. ಆದರೆ ಈ ಆರ್ಟಿಸ್ಟು ನೋಡಿ ಈ ಥರ ಮಾಡ್ತಿದ್ದಾರೆ ಆರ್ಟ್ನ. ನೋಡಿ ಏನು ಚೆನ್ನಾಗಿ ಎಲ್ಲ ಚೆಲ್ಲಿ ಚೆಲ್ಲಿ ಇಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಈಗೆಲ್ಲ ಸ್ವಲ್ಪ ಹುಷಾರಾದ ಅಂದ್ಬಿಟ್ಟು ನಾವು ಭಾನುವಾರ ಹೋಗೋಣ ಅಂತ ಡಿಸೈಡ್ ಆದ್ವಿ. ಸೊ ಭಾನುವಾರ ಸ್ವಲ್ಪ ಬೇಗನೆ ಎದ್ದಿದ್ವಿ. ನೈಟೆಲ್ಲ ಸ್ವಲ್ಪ ಅವನಿಗೆ ಫೋಟೋ ಶೂಟ್ ಮಾಡಿದ್ದೆ, ಡ್ರೆಸ್ಸು ಹಾಕಿ ಕೂದಲಲ್ಲಿ ಮತ್ತು ಹುಡುಗಿದು ಫ್ರಾಕೆಲ್ಲ ಹಾಕ್ಬಿಟ್ಟು ಎರಡು ಜುಟ್ಟು ಹಾಕಿ ಎಲ್ಲ ಅವನಿಗೆ ರೆಡಿ ಮಾಡಿದ್ದೆ. ತೊಟ್ಲಿಗೆ ಹಾಕಿ ಒಂದ್ಸತಿ ತೂಗೋಣ ಅಂದ್ಬಿಟ್ಟು ಎಲ್ಲ ವೀಡಿಯೋ ಮಾಡಿದ್ದೆ. ಇದು ಇವತ್ತು ದೇವಸ್ಥಾನಕ್ಕೆ ಹೋಗೋ ದಿವಸ, ಅಂದರೆ ಭಾನುವಾರ. ಅವತ್ತಿನ ದಿವಸ ಇದು ಬೆಳಗ್ಗೆನೇ ಎಲ್ಲ ರೆಡಿಯಾಗಿ ಪಾಪುಗೂ ಎಲ್ಲ ರೆಡಿ ಮಾಡಿಬಿಟ್ಟು ಅವನಿಗೆ ಎಲ್ಲ ಹಾಲು ಕುಡಿಯೋಕ್ಕೆಲ್ಲ ಕೊಟ್ಟು ದೇವ್ರ ಪೂಜೆ ಎಲ್ಲ ಮುಗಿಸಿ ಎಲ್ಲ ನಮ್ಮಮ್ಮಂಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ನಮ್ಮಮ್ಮ ಅವರು 5 ಗಂಟೆ 5:30ಗೆ ಪಾಪ ಬಂದರು. ಆದರೆ 7 ಗಂಟೆಗೆ ಮೆಟ್ರೋ ಇದ್ದಿದ್ದರಿಂದ ಸೊ ಲೇಟ್ ಆಯಿತು. ನಮ್ಮ ಚಿಕ್ಕಪ್ಪನೂ ಬಂದಿದ್ದರು. ಹಾಗೆ ಆನ್ the way ಹೋಗ್ತಾ ದೋಸೆ ಸ್ವಲ್ಪ ಸಿಕ್ಕಾಪ, ನಾನು ಬೆಳಗ್ಗೆ ಹೊತ್ತು ಬೇಗ ಎದ್ದರೆ ನನಗೆ ತುಂಬ ಬೇಗನೆ ಹೊಟ್ಟೆ ಹಸಿಯುತ್ತೆ. ಹಾಗೆ ಅಂತೂ ಜರ್ನಿ ಮಾಡೋಕ್ಕಾಗೋದಿಲ್ಲ ನನ್ನ ಕೈಲಂತೂ. ಹಾಗಾಗಿ ತಿಂಡಿ ಹೋಗ್ತಾ ದಾರೀಲಿ ಉದಿಪಾಳ್ಯ ಅಂದರೆ ಆರ್ಟ್ ಆಫ್ ಲಿವಿಂಗ್ ಹತ್ರ ತಿಂಡಿ ಮಾಡಿಕೊಂಡು ನಾವು ಹೊರಟ್ವಿ. ತುಂಬಾ ಟ್ರಾಫಿಕ್ ಇತ್ತು, ಯಾಕೆಂದರೆ ಭಾನುವಾರ ಆಗಿರೋದ್ರಿಂದ ಕನಕಪುರ ರೋಡಲ್ಲಿ ಮೇಕೆದಾಟು ಸಂಗಮ ಅಲ್ಲಿಗೆಲ್ಲ ತುಂಬ ಜನ ಹೋಗ್ತಾರೆ. ಉಡುಪಿ ಗಾರ್ಡನಿ ಅಂತ ಹೊಸ್ದಾಗಿ ಬೇರೆ ಇದು ಹೋಟೆಲ್ ಆಗಿದೆ. ತುಂಬಾ ರಶ್ ಇತ್ತು, ತುಂಬಾ ಗಾಡಿ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಹೊರಡ್ತಾ ಇದ್ದೀವಿ. ಹಾಗೆ ಹೋಗ್ತಾ ಆರ್ವಳ್ಳಿಲಿ ನಮ್ಮ ರಾಘವ್ರ ಫ್ರೆಂಡು ಅವರು ಸ್ನೇಹಿತರು ಅವರು ಕೂಡ ಜಾಯಿನ್ ಆದರು. ಈಗ ಅವರು ಕೂಡ ಗಾಡಿ ಅವರು ಓಡಿಸ್ತಾ ಇದ್ದಾರೆ. ಪಾಪುನ ರಾಘು ಹಿಡ್ಕೊಂಡು ಕೂತಿದ್ದಾರೆ. ಹಾಗೆ ಆರ್ವಳ್ಳಿ ಕೆರೆಯಲ್ಲಿ ಇವಾಗ ಎಲ್ಲ ಲೋಟಸ್ ಇನ್ನೂ ಬಿಟ್ಟಿಲ್ಲ, ತುಂಬ ನೀರೆಲ್ಲ ತುಂಬ ಚೆನ್ನಾಗಿ ತುಂಬಿತ್ತು. ಹಾಗೆ ಹೋಗ್ತಾ ಎಲ್ಲ ಡ್ರೈವ್ ಮಾಡ್ಕೊಂಡು ಎಲ್ಲ ಸೇಫಾಗಿ ತಲುಪಿದ್ವಿ. ಈಗ ತಾಳ್ಬೆಟ್ಟದಲ್ಲಿ ಇವಾಗ ಇದು ವಿಡಿಯೋ ನೋಡ್ಬೋದು.
ಹೋಗಿ ಅಲ್ಲಿ ಹೋಗಿರೋರಿಗೆ ಗೊತ್ತಿರುತ್ತೆ, ಮಹದೇಶ್ವರ ಸ್ವಾಮಿ ಬೆಟ್ಟದ ಎಂಟ್ರೆನ್ಸ್ ಇದು ತಾಳ್ ಬೆಟ್ಟ. ಇಲ್ಲಿ ಕರ್ಪೂರ ಹಚ್ಚೋರು ಮತ್ತು ಧೂಪ ಹಾಕೋದು ಏನಂತಾರೆ ಅದನ್ನೆಲ್ಲ ಇಲ್ಲಿ ಹಾಕ್ಬೋದು. ಇಲ್ಲೆಲ್ಲ ಎಂಟ್ರೆನ್ಸಲ್ಲೆಲ್ಲ ಇದು ಮಾಡ್ತಿರ್ತಾರೆ. ಇಲ್ಲೊಂದು ತುಂಬಾ ಕೋತಿಗಳಿರುತ್ತೆ, ಸ್ವಲ್ಪ ಕೇರ್ಫುಲ್ಲಾಗಿರಬೇಕಾಗತ್ತೆ. ಅಂಗಡಿಯಲ್ಲಿ ಎಲ್ಲ ಹಂಗೆ ಎತ್ಕೊಂಡು ಹೋಗೋದು, ಕವರ್ ಕಿತ್ಕೊಂಡು ಹೋಗೋದೆಲ್ಲ ಮಾಡ್ತಾರೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವು ಪಾಪ ಹೊಟ್ಟೆ ಹಸಿವಿಗೆ ಎಲ್ಲ ಮಾಡ್ತಾರೆ. ನೇಚರ್ ಅಂತೂ ತುಂಬಿ ಸಕ್ಕತ್ತಾಗಿತ್ತು ಅಂತಲೇ ತುಂಬಿ ತುಳುಕ್ತಾ ಇತ್ತು. ಅಷ್ಟು ಗಿಡ ಮರಗಳು, ಫ್ರೆಶ್ ಏರು, ಎಷ್ಟು ಬಿಸಿ ಇತ್ತು ಅಂದರೆ ಬಿಸಿಲು. ಈ ಕಾಡು ಮಧ್ಯೆ ನಾವು ಹಿಂಗೆ ಹೋಗ್ತಾ ಇರಬೇಕಾದ್ರೆ ತುಂಬಾ ಚೆನ್ನಾಗಿ ತಂಪು ಗಾಳಿ ಬೀಸ್ತಾ ಇತ್ತು. ಈಗಂತೂ ಕಾರ್ತಿಕ್ ಮಾಸದ ಸೀಸನ್ ಆಗಿರೋದ್ರಿಂದ, ಅದರಲ್ಲೂ ವೀಕೆಂಡು, ನಾಳೆ ಕಡೆ ಕಾರ್ತಿಕ್ ಮಾಸ ಇರೋದ್ರಿಂದ ತುಂಬ ಗಾಡಿಗಳು ಕೂಡ ಇದರಲ್ಲಿ ತುಂಬ ಕರ್ವ್ಸ್ ಇದೆ. ಘಾಟ್ ಸೆಕ್ಷನ್ ಇರೋದ್ರಿಂದ ವೆಹಿಕಲ್ಸು ಎಲ್ಲ ತುಂಬ ಸ್ಪೀಡಾಗಿ ಒಬ್ಬೊಬ್ರು ಹೆಂಗೆ ಬರ್ತಾರೆ ಅಂದರೆ ದೇವರೇ ಏನಪ್ಪ ಇಷ್ಟು ಫಾಸ್ಟಾಗಿ ಬರ್ತಾರೆ ಅಂತ ಅನಿಸ್ತಾ ಇರುತ್ತೆ. ಅಂದರೆ ತುಂಬ ಚೆನ್ನಾಗಿತ್ತು. ಏನೋ ವಾಮಿಟ್ ಗಿಮಿಟ್ ಎಲ್ಲ ಅದಾಗಲಿಲ್ಲ, ನನಗೆ ಅದೇ ಭಯ ಇತ್ತು. ನನಗೆ ಸ್ವಲ್ಪ ಘಾಟ್ ಸೆಕ್ಷನ್ ಹತ್ರ ಆಗಿರಲಿ, ಟ್ರಾವೆಲಿಂಗ್ ಅಂದರೆ ಸ್ವಲ್ಪ ನನಗೆ ಇದೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಬಟ್ ದೇವ್ರ ದಯದಿಂದ ಈ ಸತಿ ಏನೂ ಆಗಿಲ್ಲ. ಯಾಕೆಂದರೆ ನಾನು ಹೊರಟಿದ್ದು ಲೇಟಾಗಿ, ಆದ್ದರಿಂದ ಬೆಳಗ್ಗೆ ತಿಂಡಿ ಎಲ್ಲ ತಿನ್ಕೊಂಡು ಒಂದು 10, 10:30 ಆಗಿತ್ತು ಬಿಟ್ಟಾಗ. ಆವಾಗ ಬಿಟ್ಟಿದ್ದರಿಂದ ಏನೂ ಪ್ರಾಬ್ಲಮ್ ಇಲ್ಲ. ತುಂಬ ಬೆಳಗ್ಗೆ ಮಾರ್ನಿಂಗನೇ ಬಿಟ್ಟರೆ ಅಥವಾ ಇಲ್ಲ ನೈಟ್ ಆ ಥರ ಜರ್ನಿ ಅಂತ ಅಂದರೆ ನನಗೆ ಅದು ಆಗೋದು ಬರೋದೇ ಇಲ್ಲ. ಈ ಡೇ ಟೈಮ್ನಲ್ಲಿ ಮಾಮೂಲಿ ಒಂದು 10 ಗಂಟೆ ಮೇಲೆ ಆ ಥರ ಎಲ್ಲ ಬಿಟ್ಟರೆ ನನಗೆ ಆ ಥರ ಏನು ಫೀಲ್ ಆಗೋಲ್ಲ, ತುಂಬ ಚೆನ್ನಾಗಿರ್ತೀನಿ. ಈಗ ಪಾಪುನೂ ಅವನು ಎದ್ದು ಸ್ವಲ್ಪ ಆಟ ಆಡ್ಕೊಂಡು ಮುಂದೆ ಹಿಂದೆ ಎಲ್ಲ ಆಟ ಆಡಿಕೊಂಡು ಎಲ್ಲ ನೋಡ್ತಾಯಿದ್ವಿ. ಅವ್ನು ಮಲಗಿದ್ದಿದ್ದೇ ಇದ್ದ. ಇವಾಗ ನಾವು ಮುಡಿ ಕೊಡೋದಕ್ಕೆ ಫಸ್ಟು ಕರ್ಕೊಂಡು ಹೋಗ್ತಿದ್ವಿ. ಅದಕ್ಕಿಂತ ಮುಂಚೆ ಅಂತರ್ಗಂಗೆ ಅಂತ ಇದೆ ಇಲ್ಲಿ. ಅಲ್ಲಿ ಇಲ್ಲಿ ಒಂದು ನದಿ ಹರಿಯುತ್ತೆ. ಈ ನದಿಯಲ್ಲಿ ಸ್ವಲ್ಪ ನೀರನ್ನ ಪ್ರೋಕ್ಷಣೆ ಮಾಡಿಕೊಂಡು ನಾವು ಎಲ್ಲ ಮಾಡ್ಕೊಂಡ್ವಿ. ಅದಾದಮೇಲೆ ಅವನಿಗೆ ಪಾಪುಗೆ ಕರ್ಕೊಂಡೋಗಿ ಮುಡಿ ಕೊಟ್ವಿ. ಈ ಜುಟ್ಟಾಕಿ ಒಂದು ಫೋಟೋನೂ ತಗೊಂಡಿಲ್ವಲ್ಲ ಅಂದ್ಬಿಟ್ಟು ನಮ್ಮಮ್ಮನೂ ನಾನು ಅಲ್ಲೇ ತಲೆನಾಗ ಹೂವು ತೊಗೊಂಡು ಜುಟ್ಟಾಕಿ ಒಂದು ಹೂವನ್ನು ಹಾಗೆ ಫೋಟೋ ತೆಗೆಸ್ಕೊಂಡ್ವಿ. ಅದಾದಮೇಲೆ ಅಲ್ಲಿ ನಾವೊಂದು ಸ್ವಲ್ಪ ನೀರು ಒದ್ದೆ ಮಾಡ್ಕೊಂಡು ಹೋಗಿದ್ವಿ. ಅದು ನೋಡಿದ್ರೆ ಅಲ್ಲಿ ಇನ್ನೂ ಜಾಸ್ತಿ ಒದ್ದೆ ಮಾಡಬೇಕು ಅಂದ್ಬಿಟ್ಟು ಅವರು ನೀರು ಹಾಕಿದ್ರು. ಸೀರಿಯಸ್ಲಿ ಇವನು ಇಷ್ಟು ಸೈಲೆಂಟಾಗಿ ಕೂತ್ಕೊತಾನೆ ಅಂತಲೇ ನಾವು ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ. ಅಷ್ಟು ಸೈಲೆಂಟಾಗಿ ಅವರು ಮಾಡ್ದಂಗೆಲ್ಲ ಮಾಡಿಸ್ಕೊಂಡ, ಕೂತಂಗೆಲ್ಲ ಹಿಂಗೆ ಬಗ್ಸು ಅಂದರೆ ಬಗ್ಸ್ಕೊಂಡು ಎಲ್ಲ ಇದ್ದ. ಹೆಂಗೆ ಅನ್ನೋದೇ ನಮಗೆ ಆಶ್ಚರ್ಯ ಆಗಿಬಿಟ್ಟಿತ್ತು. ನಾವು ಇಲ್ಲಿಂದ ಎಷ್ಟು ಅಳ್ತಾನೋ ಏನು ಕತೆನೋ ಅಂತ ಅಂದ್ಬಿಟ್ಟು ನಾನಂತೂ ವರಿ ಮಾಡ್ತಿದ್ದೆ.
ಬಟ್ ಸೀರಿಯಸ್ಲಿ ಎಷ್ಟು ನೀಟಾಗಿ ಮಾಡಿಸ್ಕೊಂಡ, ಒಂಚೂರು ಕೊಯ್ ಪೈ ಅಂತ ಏನೂ ಅನ್ನಲಿಲ್ಲ. ಅವ್ರು ಮಾಡ್ದಂಗೆಲ್ಲ ಮಾಡಿಸ್ಕೊಂಡ, ಎಲ್ಲ ಮಾಡ್ತಿದ್ದ. ಆ ನೀರು ಬೇರೆ ಹಾಕಿದ್ರಲ್ಲ, ಅವ್ನಿಗೆ ನೀರಂದರೆ ಸಖತ್ ಇಷ್ಟ. ಅದನ್ನೆಲ್ಲ ಅವನ ತೊಟ್ಟಿಕ್ತಾಯ್ತಲ್ಲ, ಅದನ್ನೆಲ್ಲ ಬಾಯಿಗೆ ಹಾಕ್ಕೊಂಡು ಏನೇನೋ ಮಾಡ್ಕೊಂಡು ಸುಮ್ಮನೆ ಕೂತಿದ್ದ. ನಾವು ಏನೂ ಮಾತಾಡ್ದಿಲ್ಲ, ಏನೋ ಸೌಂಡ್ ಮಾಡ್ದಲ್ಲ ಮಾಡಿಸ್ಕೊತಾನಲ್ಲ ಅಂತ ನನಗೂ ರಘುಗೂ ತುಂಬಾ ಆಶ್ಚರ್ಯ ಆಗಿತ್ತು. ಹೆಂಗೋ ನೀಟಾಗೆಲ್ಲ ಮುಗೀತು ರಿಚುವಲ್ಸ್ ಎಲ್ಲ. ಇದು ಎಲ್ಲ ಅದಾದಮೇಲೆ ನಾವು ಅಲ್ಲೊಂದು ಬಿಸಿನೀರು ಕೊಡ್ತಾರೆ, ಅಲ್ಲೊಂದು 40 ರುಪೀಸ್ ಕೊಡಬೇಕಾಗತ್ತೆ. 40-45 ರುಪೀಸ್ ಕೊಟ್ಟು ಬಿಸಿನೀರು ಕೊಡ್ತಾರೆ ಒಂದು ಬಕೆಟು. ನಾನು ಅಮ್ಮ ಹೋಗಿ ಅವನಿಗೆ ಮಾಡಿಸ್ಕೊಂಡು ಎಲ್ಲ ಮೈಯೆಲ್ಲ ಸೀಟ್ಬಿಟ್ಟು ಒಂದು ಡ್ರೆಸ್ ಎಲ್ಲ ಹಾಕ್ಬಿಟ್ಟು ಒಂದು ಮಾಮೂಲಿ ರೂಮ್ಗೆ ಹೋಗಿ ಮತ್ತೆ ಬಟ್ಟೆ ಚೇಂಜ್ ಮಾಡಬೇಕಲ್ಲ, ಮತ್ತು ಹೊಸ ಬಟ್ಟೆ ಹಾಕಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ನಮ್ಮ ಅಮ್ಮನೇ ತೊಗೊಂಬಂದಿದ್ರು ಬಟ್ಟೆನ, ನಮ್ಮ ಅಪ್ಪ ಅಮ್ಮನೇ ತುಮಕೂರಿಂದ. ಆ ಬಟ್ಟೆ ಹಾಕೋಣ, ಇಲ್ಲಿ ರೂಮ್ಗೆ ಹೋಗೋವರೆಗೂ ಒಂದು ಬೇರೆ ಬಟ್ಟೆಯಲ್ಲಿ ಇರಲಿ ಅಂದ್ಬಿಟ್ಟು ಅಲ್ಲಿ ಚೇಂಜ್ ಮಾಡೋಕ್ಕೆಲ್ಲ ಸ್ವಲ್ಪ ಕಷ್ಟನೇ ಆಗುತ್ತೆ, ಅದು ಎಲ್ಲ ನೀರು ಒದ್ದೆ ಎಲ್ಲ. ಅಲ್ಲೊಂದು ಮನೆ ಇತ್ತು, ಹೆಂಗೋ ಸದ್ಯ ಒಂದು ಮಂಚ ಇತ್ತು, ಮಕ್ಕಳೆಲ್ಲ ಆಟಾಡ್ತಾರೆ, ಅಲ್ಲೇ ಕೂತ್ಕೊಂಡು ಅವನಿಗೆ ಡ್ರೆಸ್ ಚೇಂಜ್ ಮಾಡಿಸಿ ಸ್ವಲ್ಪ ಅಲ್ಲಿವರೆಗೂ ಹೋಗೋವರೆಗೂ ಅಂದ್ಬಿಟ್ಟು ಅದನ್ನೆಲ್ಲ ಮಾಡಾದ್ಮೇಲೆ ಮತ್ತೆ ನಾವು ರೂಮ್ಗೆ ಹೋಗಿ ಎಲ್ಲ ರೆಡಿ ಆಗಿಬಿಟ್ಟು ನಾನು ಎಲ್ಲ ಸ್ಯಾರಿ ಎಲ್ಲ ಹಾಕ್ಕೊಂಡು ಸಂಜೆ ಸ್ವಲ್ಪ ನಮ್ಮದು ಫಂಕ್ಷನ್ ಎಲ್ಲ ಇತ್ತು, ತುಲಾಭಾರ ಮಾಡಿಸೋದು, ಹಾಗೆ ಬೆಳ್ಳಿ ತೇರು ಎಳ್ಸೋದೆಲ್ಲ, ಬೆಳ್ಳಿ ಅಲ್ಲ ಸಾರಿ ಚಿನ್ನದ ತೇರು ಎಳ್ಸೋದು ಎಲ್ಲ ಪೂಜೆಗೆಲ್ಲ ನಾವು ಕೊಟ್ಟಿದ್ವಿ. ಆದ್ದರಿಂದ ನಾವು ಅದೆಲ್ಲ ಮಾಡಬೇಕಾಗಿತ್ತು. ನಾವು ಹೋಗಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬರಬೇಕಾಗಿತ್ತು. ನಾವು ಎಲ್ಲ ಹೋಗಿ ರೆಡಿಯಾಗಿ ನೆಕ್ಸ್ಟ್ ಬರ್ತೀವಿ. ಎಷ್ಟು ಚೆನ್ನಾಗಿ ಅಲ್ಲೆಲ್ಲ ಪೂಜೆ ಆಚರಣೆಗಳೆಲ್ಲ ನಡೆಯುತ್ತೆ. ಲೈವ್ ಕೂಡ ನಾವು ಬಂದಿದ್ವಿ. ನಾನು ನಮ್ಮ ಚಿಕ್ಕಪ್ಪನ ಕೈಗೆ ಕೊಟ್ಬಿಟ್ಟು ಲೈವ್ ಬಂದಿದ್ವಿ. ನಾನು ಕಳಶ ಹೊತ್ಕೊಂಡಿದ್ದೆ ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ. ತುಂಬಾ ಚೆನ್ನಾಗಿತ್ತು, ತುಂಬಾ ನೂಕು ನುಗ್ಲು. ಆದರೆ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಮಾದಪ್ಪನ ನೋಡಿಕೊಂಡು ಅದಾದಮೇಲೆ ತುಲಾಭಾರ ಮಾಡ್ಸೋಣ ಅಂದ್ಬಿಟ್ಟು ದೇವಸ್ಥಾನದಿಂದ ಒಳಗೆ ಈ ಕಡೆ ಸೈಡಿಗೆ ಬಂದಿದ್ದೀವಿ. ಈ ಕಡೆ ಎಲ್ಲ ತುಲಾಭಾರ ಅದೆಲ್ಲ ಮಾಡ್ತಾರೆ. ಅದೆಲ್ಲ ಆಯಿತು. ನಾವು ಚಿಲ್ಲರೆ ಕಾಸಿಂದು ಅಂದರೆ ನಾಣ್ಯಗಳು ಬರುತ್ತಲ್ಲ, 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, ಆ ಥರದ್ರಲ್ಲಿ ತೂಕ ಅವ್ನು ತೂಕದಷ್ಟು ಕೊಡ್ತೀವಿ ಅಂದರೆ ಸ್ವಲ್ಪ ಕಮ್ಮಿ ಬಂದಿತ್ತು. ಆದ್ದರಿಂದ ಅಲ್ಲಿ ಬೆಲ್ಲ ಇಟ್ಬಿಟ್ಟು ಮಾಡ್ಬೋದು ಅಂತ ಅಂದರು. ಆದ್ದರಿಂದ ಬೆಲ್ಲನ ಇಟ್ಬಿಟ್ಟು ಅವ್ನು ತೂಕಕ್ಕೆ ಎಷ್ಟಾಗುತ್ತೆ ಅಷ್ಟು ದೇವರಿಗೆ ಹರಿಸ್ಬಿಟ್ಟು ಚಿಲ್ಲರೆ ಕಾಸನ್ನೆಲ್ಲ ಅದು ಉಂಡಿಗೆ ಹಾಕಿ ಅಂದರು. ಅದನ್ನು ಉಂಡಿಗೆ ಹಾಕ್ಬಿಟ್ಟು ನಾವು ಅದನ್ನೆಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ದೇವರ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು. ನಾಳೆ ಕಾರ್ತಿಕ ಮಾಸ, ಕಡೇ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಎಲ್ಲ ಹೂದ ಅಲಂಕಾರ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ರು. ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು ಅಲಂಕಾರ.
ತಲೆ ಎಲ್ಲ ದಿಂಡೋಡ್ಸಿದ್ಮೇಲೆ ವೈಟ್ ಶರ್ಟ್ ಪಂಚೆ ಎಲ್ಲ ಹಾಕೊಂಡ್ಮೇಲೆ ಸೇಮ್ ಮುದ್ದು ಮಾದಪ್ಪನ ಥರನೇ ಕಾಣಿಸ್ತಿದ್ದ.
ಅಜ್ಜಿ ತಗೋ ಒಂಚೂರು.
ಅಲ್ಲೆಲ್ಲ ದೇವಸ್ಥಾನದಲ್ಲಿ ನಿಂತಿದ್ದೆಲ್ಲ ಕ್ಯೂನಲ್ಲಿ ನಿಂತಿದ್ವಿ ಅಲ್ವಾ, ಅಲ್ಲೆಲ್ಲರೂ ನಿಜವಾಗ್ಲೂ ಎಲ್ಲರೂ ಬಂದು ಬಂದು ಅವನಿಗೆ ಮುತ್ತು ಇಡೋರು, ಕೆನ್ನೆ ಕುಟ್ಟಿ ಮುತ್ತಿಕ್ಕೋರು. ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಮಾದಪ್ಪ, ಚೆನ್ನಾಗೇ ಕಾಣಿಸ್ತಾ ಇದೆಯಾ ನೀನು ಅಂತೆಲ್ಲ. ಎಷ್ಟು ನಿಜ, ನಾವು ಈ ಕಡೆ ನಿಂತಿದ್ರು ದೂರದಿಂದ ಇದ್ದೀವಿ, ಆಂಟಿದೀರು ಎಲ್ಲ ಪಾಪ ಎಷ್ಟೊಂದು ಜನ ಅವರೆಲ್ಲ ಬಂದ್ಬಿಟ್ಟು ಅಜ್ಜಿದೀರು ಆಂಟಿದೀರೆಲ್ಲ ಬಂದು ಅವನಿಗೆ ಮುತ್ತು ಕೊಟ್ಟು ಆಶೀರ್ವಾದ ಮಾಡಿದ್ರು. ಅದನ್ನ ನೋಡಿ ನನಗಂತೂ ತುಂಬಾ ಖುಷಿ ಆಗಿತ್ತು.
ಬೆಲ್ಲ ಇನ್ನೊಂದ್ ಸ್ವಲ್ಪ ಇಲ್ಲ ಇಲ್ಲ ಇಲ್ವಾ ಹತ್ರ ಬೆಲ್ಲ ಇನ್ನೊಂದ್ ಸ್ವಲ್ಪ ತಗೋಬಾ ತಗೋಬಾ ಅಂತ ಹೇಳಿ ತಗೋಬಾ.
ದೇವಸ್ಥಾನದಲ್ಲಿ ನಿಜವಾಗ್ಲೂ ಎಷ್ಟು ಸೈಲೆಂಟಾಗಿದ್ದಾನೆ ಅಂದರೆ ನನಗೆ ಆಶ್ಚರ್ಯ ಆಗಿಬಿಟ್ಟಿತ್ತು.
ಎಷ್ಟು ಬೇಕು ಬೆಲ್ಲ?
ಏಕೆ ಅಂತ ಅಂದರೆ ಎಷ್ಟು ತರಲೆ ಮಾಡ್ತಿದ್ದ ಅಂದರೆ ಸಿಕ್ಕಾಪಟ್ಟೆ ತರಲೆ ಮಾಡೋದು ಕಲ್ತ್ಬಿಟ್ಟಿದ್ದ ಈಗಂತೂ. ಈಗ ಅಲ್ಲೆಲ್ಲ ಸುಮ್ಮನೆ ಕುತ್ಕೊಂಡಿದ್ದಾನೆ. ಮತ್ತು ಇವಳು ನನ್ನ ಮೈದನ ಮಕ್ಕಳು, ಇವಳು ಮತ್ತು ನಮ್ಮ ಅತ್ತೆ, ನಮ್ಮ ರಾಘವ್ರ ಅಜ್ಜಿ ಎಲ್ಲರೂ ಬಂದಿದ್ವಿ. ತುಲಾಭಾರ ಮಾಡಿಸ್ಬೇಕಾದ್ರೆ ಕುತ್ಕೊಳ್ಳಲ್ಲ, ಎಲ್ಲ ಅವನು ಬಂದ್ಬಿಡ್ತಾ ಎಲ್ಲಿ ಮುಂದಕ್ಕೆ ಬಂದ್ಬಿಡ್ತಾನೋ ಅಂತ ಅಂದ್ಬಿಟ್ಟು ಇದು ಮಾಡ್ಕೊತಿದ್ವಿ.
ತೂಗ್ಬೇಡ ಬಿಡವ, ಅವರೇ ಕುತ್ಕೊಳ್ಳಿ.
ಸೈಲೆಂಟಾಗಿ ಕೂತಿದ್ದ ಹೂವು ಎಲ್ಲ ಹಾಕಿದ್ದಕ್ಕೆ.
ಹಾಕು ಹೂವು ಹಾಕು. ಚಾರ್ವಿ.
ಈಗ ನಾವು ಚಿನ್ನದ ತೇರದು ಎಳ್ಸೋದಕ್ಕೆಲ್ಲ ಇದು ಮಾಡ್ಕೊಂಡಿದ್ದೀವಿ. ಈಗ ಎಲ್ಲ ನೋಡಿ ಯಾರ್ಯಾರು ಎಳಿಸ್ತಾರೋ ಅವ್ರಿಗೆಲ್ಲ ಈ ಥರ ಎಲ್ಲ ಕಳಶ ಹಾಗೆ ಗದೆ ಆ ಥರದ್ದೆಲ್ಲ ಕೊಟ್ಟಿದ್ದಾರೆ.
ನಿಕ್ಕರ್ ಹಾಕೊಂಬಿಡಕ್ಕಿಲ್ಲ. ಈ ಕಡೆ ನೋಡು, ಈ ಕಡೆ ನೋಡು, ಇಲ್ಲೇ ಗುರು, ಲೇ ಮಾದೇಶ್ವರ, ಈ ಕಡೆ ಇಲ್ಲಿ ನೋಡು.
ಈಗ ಹಿಂಗೆ ಲೈನಲ್ಲಿ ಹಿಂಗೆ ನಿಂತಿದ್ದೀವಿ ಎಲ್ಲರೂ. ಈಗ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಚಿನ್ನದ ತೇರು ಮಾಡಿ ಅವರು ಫೋಟೋಸ್ ತೆಗಿತಾರೆ ಫ್ಯಾಮಿಲಿ ಎಲ್ಲ ನಿಲ್ಲಿಸ್ಬಿಟ್ಟು ಚಿನ್ನದ ತೇರ ಹತ್ರ. ಹಾಗಾಗಿ ಎಲ್ಲ ಕ್ಯೂ ನಿಂತಿದ್ದೀವಿ. ಇದೆಲ್ಲ ಫೋಟೋ ಸೆಷನ್ ಎಲ್ಲ ಮುಗಿದ್ಮೇಲೆ ಚಿನ್ನದ ತೇರನ್ನ ಎಳಿತಾರೆ. ಅವ್ರವ್ರು ಏನೇನು ಚಿನ್ನ ಹಾಕೊಂಬಂದಿರ್ತಾರೋ ಅದು ಅವ್ರವರೇ ಜವಾಬ್ದಾರಿ. ಏಕೆಂದರೆ ನೂಕು ನುಗ್ಗಲಂತೂ ಸಿಕ್ಕಾಪಟ್ಟೆ ಆಗುತ್ತೆ. ಚೈನ್ ಕಿತ್ಕೊಂಡು ಹೋಗೋದು ಅಥವಾ ಒಬ್ಬೊಬ್ರಿಗೊಬ್ರು ಕಳ್ದೋಗೋದು, ಅಂದರೆ ಇಲ್ಲಿಂದ ಇಲ್ಲಿ ಮುಂದಕ್ಕೆ ಹಿಂದಕ್ಕೆ ಹೊರ್ಟೋಗ್ಬಿಡೋದು ಫ್ಯಾಮಿಲಿಗಳು, ಆ ಥರ ಎಲ್ಲ ತುಂಬ ಆಗುತ್ತೆ ಅಂತ ಪೊಲೀಸವರು ಆಗಾಗ ತುಂಬಾ ಹೇಳ್ತಾಯಿದ್ರು. ಮತ್ತು ಇಲ್ಲಿ ಏನು ಅಂತ ಅಂದರೆ ಎಲ್ಲದಕ್ಕೂ ಒಂದು ನೀರು ಒಂದು ಸುಮ್ಮನೆ ಹಿಂಗೆ ಚಿಮುಕ್ಸ್ಬಿಟ್ಟು ಕೊಟ್ರು ದುಡ್ಡು ಕೊಡಿ ದಕ್ಷಿಣೆ ಹಾಕಿ ಅಂತ ಅಂತಾರೆ. ಎಲ್ಲದಕ್ಕೂ ಸ್ವಲ್ಪ ದುಡ್ಡು <laughs> ಇಲ್ಲಿ ಇದು ಮಾಡ್ತಾರೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಜೀವನ ನಡಿಬೇಕಾಗತ್ತೆ. ಏಕೆಂದರೆ ಇಲ್ಲಿ ತುಂಬ ದೂರದಿಂದ ಬರ್ತಾರೆ, ತುಂಬ ಕಾಡು, ಏನೂ ಸಿಗೋದು ಕಷ್ಟ ಆಗುತ್ತೆ. ಎಲ್ಲ ಇಲ್ಲಿ ಮನೆ ಇರೋರು ನಿಜವಾಗ್ಲೂ ಎಷ್ಟು ಕಷ್ಟ ಆಗುತ್ತೆ. ಏನಾದರೂ ನಾವು ಸಿಟಿಲಿದ್ದವರು ಆರಾಮಾಗಿ ಏನೋ ಝೆಪ್ಟೋ ಅಥವಾ ಏನಾದರೂ ಯಾರ ಹತ್ರನಾದ್ರು ತರಿಸ್ಕೊಂಬಿಡ್ಬೋದು ಆನ್ಲೈನಲ್ಲಿ, ಸ್ವಿಗ್ಗಿ ಝೊಮ್ಯಾಟೊ ಅಂದ್ಬಿಟ್ಟು. ಇಲ್ಲಿರೋರು ನಿಜವಾಗ್ಲೂ ಏನಾದರೂ ಒಂದು ಸಾಮಾನು ತರಬೇಕು ಅಂದ್ರೂ ಎಷ್ಟು ಕಷ್ಟ. ಫಸ್ಟೇ ಎಲ್ಲ ತಂದು ಒಂದು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿರಬೇಕು, ಅಷ್ಟು ನಿಜ ಇದಾಗಿರುತ್ತೆ. ತುಂಬ ದೂರ ಇರುತ್ತಲ್ಲ, ಸ್ವಲ್ಪ ಏನಾದರೂ ನಾವು ತರಬೇಕು ಅಂದ್ರೂ ಇಮಿಡಿಯೇಟಾಗಿ ಹೋಗೋಕ್ಕೂ ಆಗಲ್ಲ. ಇಲ್ಲಿ ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ ತುಂಬ ಕಷ್ಟ ಇದೆ ಅಂತ ಅನ್ಸುತ್ತೆ. ನಿಜವಾಗ್ಲೂ ಗ್ರೇಟ್ ಇಲ್ಲಿ ಜೀವನ ಮಾಡ್ತಿರೋರು, ದೇವ್ರ ಮಾದಪ್ಪನೇ ಕಾಯ್ತಾ ಇದ್ದಾನೆ ಅವ್ರಿಗೆಲ್ಲ ಅಂತಲೇ ಹೇಳ್ಬೋದು. ಹೀಗೆ ಎಲ್ಲ ನಮ್ಗೆ ಲೈವ್ ಕೂಡ ಬಂದಿದೆ. ನಾನು ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ ಲೈವಲ್ಲಿ. ಚಿನ್ನದ ತೇರು ಎಳೆಯೋದು ಬೇಕಾದರೆ ನಾವು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ವಿ. ಆದರೆ ಆ ನೂಕು ನುಗ್ಗಲಲ್ಲಿ ನಿಜವಾಗ್ಲೂ ನಿಜ ಆಗಲ್ಲ. ಹೆಂಗೆ ನೂಕೊಂಬಂದ್ಬಿಡ್ತಾರೆ ಜನ ಅಂದರೆ ಕಷ್ಟನೇ ಆಗುತ್ತೆ. ಮತ್ತು ಚಿಲ್ಲರೆ ಕಾಸೆಲ್ಲ ಎರಚ್ತಾ ಇರ್ತಾರಲ್ವ, ಅದನ್ನು ಎತ್ಕೊಳ್ಳೋದಕ್ಕೂ ತುಂಬ ಹಿಂದೆ ಹಿಂದೆ ನೂಕ್ಬಿಡ್ತಾರೆ. ಅದು ಕಷ್ಟನೇ ಅಲ್ಲಿ ಓಡಾಡಿಕೊಂಡು ಕಳಶ ಹಿಡ್ಕೊಂಡು ಬರೋದು ನಿಜವಾಗ್ಲೂ. ಅದರಲ್ಲಿ ಪಾಪು ಇದ್ದಿದ್ದರಿಂದ ನನಗೆ ಸ್ವಲ್ಪ ಭಯನೇ ಆಗ್ತದೆ. ಜನ ಹೆಂಗೆ ನೂಕ್ತಾರೆ ಅಂದರೆ ನಿಜ ಭಯ ಆಗುತ್ತೆ. ಡೈಲಿ ಸಂಜೆ 7 ಗಂಟೆ ಮೇಲೆ ತೇರನ್ನು ಎಳೀತಾರೆ. ಬೆಳ್ಳಿ ತೇರನ್ನ ಬೆಳಗ್ಗೆ ಹೊತ್ತಂತೆ, ನೈಟು ಚಿನ್ನದ ತೇರು ಅಂತ ಅಂದರು ನಮಗೆ. ಸೊ ನೋಡಿ ನಮ್ಮ ಮಗ ಎಲ್ಲ ಗದೆ ಎಲ್ಲ ಇಟ್ಕೊಂಡು ಏನೋ ಅಳೋದು ಆ ಥರ ಏನೂ ಮಾಡಲಿಲ್ಲ. ಅವನಿಗೆ ಜನ ಜಂಗುಳಿ ಈ ಥರ ಲೈಟಿಂಗ್ಸ್ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಇದಾಯಿತು, ಅದೆಲ್ಲ ಮುಗಿಸ್ಕೊಂಡು ಎಲ್ಲ ತುಂಬ ಸುಸ್ತಾಗಿತ್ತು. ಅಲ್ಲಿ ಊಟ ಪ್ರಸಾದಕ್ಕೆ ಹೋಗೋಣ ಅಂದರೆ ತುಂಬಾ ಲೇಟಾಗಿ ಹೋಗ್ಬಿಡುತ್ತೆ. ಇನ್ನು ಸಿಕ್ಕಾಪಟ್ಟೆ ಜನ ಇದ್ದರು ಮಾತ್ರ ಅಲ್ಲಿ. ಆ ಊಟಕ್ಕೆ ಅಲ್ಲಿ ಹೋಗೋಕ್ಕಾಗಲ್ಲ. ಯಾವ್ದಾದ್ರು ಹೋಟ್ಲಿಗೆ ಹೋಗೋಣ ಅಂದರೆ ಅಲ್ಲಿ ಆ್ಯಕ್ಚುಲಿ ಹೋಟೆಲ್ ಅಷ್ಟು ಚೆನ್ನಾಗಿಲ್ಲ. ಯಾವುದೋ ಒಂದು ಹೋಟ್ಲಿತ್ತು, ಬೆಳಗ್ಗೆ ತಿಂದಿದ್ದು, ಏನಾಗಲ್ಲ, ಏನೋ ಒಂದು ಸ್ವಲ್ಪ ತಿನ್ಕೊಂಬಂದ್ಬಿಡೋಣ, ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ತಿಂದು ನೈಟ್ ಬಂದು ಮಲೆ ಇಲ್ಲಿ ರೂಮ್ ಮಾಡಿದ್ವಿ. ನೋಡ್ಬೋದು, ಇದು room per day 1.5K ಅಂತ ಹೇಳ್ಬೋದು. ಸ್ವಲ್ಪ ಜಾಸ್ತಿನೇ, ಏಕೆಂದರೆ ಪೀಕ್ ಟೈಮಲ್ಲಿ ಹೋಗಿದ್ರಿಂದ ವೀಕೆಂಡಲ್ಲಿ ಸ್ವಲ್ಪ ಜಾಸ್ತಿನೇ. ಎಲ್ಲರೂ ಇದೇ ರೂಮಲ್ಲಿ ಮಲಗಿದ್ವಿ, ಲೇಡೀಸ್ ಎಲ್ಲರೂ, ಪಕ್ಕದ ರೂಮಲ್ಲಿ ಜೆಂಟ್ಸು, ಆ ಥರ ಆಗಿತ್ತು. ಇದು ನಮ್ಮ ರೂಮ್ ಆಗಿತ್ತು. ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದು ಸೋಮವಾರ ನೋಡ್ಬೋದು, ಬೆಳಗಿನ ಜಾವ ಒಂದು 5, 5:30 ಆಗಿತ್ತು. ಫುಲ್ಲು ಮಂಜು ಆಗಿತ್ತು. ಆ್ಯಕ್ಚುಲಿ ಇದೇ ಮಂಜು ಕಮ್ಮಿ ಅಂತೆ.
ನೆನ್ನೆ ನಾವು ಬಂದಾಗ ಅಷ್ಟು ಜನ ಇರಲಿಲ್ಲ, ಬಟ್ ಬೆಳಗ್ಗೆ ಆಗುವಷ್ಟರಲ್ಲಿ ತುಂಬ ಜನ ಕಾರ್ಗಳೆಲ್ಲ ರೂಮ್ ಹತ್ರ ಅಲ್ಲಿ ಪಾರ್ಕಿಂಗಿಗೆಲ್ಲ ಕಾರ್ ಇಟ್ಬಿಟ್ಟು ರಿವರ್ಸ್ ತಗೊಳಕ್ಕಾಗಲ್ಲ, ಅಷ್ಟು ಜನ ಅಲ್ಲಿ ಕಾರ್ ಪಾರ್ಕಿಂಗ್ ಎಲ್ಲ ಮಾಡಿಬಿಟ್ಟಿದ್ರು. ಸ್ವಲ್ಪ ದೂರ ನಿಲ್ಲಿಸ್ಬಿಟ್ಟು ಅಲ್ಲಿ ರೂಮಿಂದ ಇಲ್ಲಿ ನಮ್ಮ ಕಾರ್ ಕಡೆ ರೋಡ್ ಹತ್ರ ನಡ್ಕೊಂಬರ್ತಾ ಇದ್ದೀವಿ. ನಾವು ಇನ್ನು ನೆಕ್ಸ್ಟ್ ಬರೋದು ಮಲೆಮಹದೇಶ್ವರನಿಗೆ. ಮುಂದಿನ ವರ್ಷ ಬರ್ತೀವಿ, ನೋಡೋಣ ಅಲ್ಲಿವರೆಗೂ ಅಂತ ಅಂದ್ಬಿಟ್ಟು ಈಗ ನಮ್ಮ ಜರ್ನಿನ ದೇವ್ರ ಕೈ ಕಡೆ ಇರೋ ಕಡೆ ಕೈ ಮುಕ್ಕೊಂಡು ನಾವು ನೆಕ್ಸ್ಟು ಬೆಂಗ್ಳೂರಿಗೆ ಹೋಗೋಣ ಅಂತ. ಬಟ್ ಆನ್ the ವೇನಲ್ಲಿ ನಮ್ಮ ಮನೆ ದೇವರು ಕಬ್ಬಾಳಮ್ಮ. ಇವತ್ತು ಸೋಮವಾರ ಎಳ್ವಾರ ಇದೆ, ಮಂಗಳವಾರ ಕೊಂಡ ಇರೋದ್ರಿಂದ ಹಾಗೆ ಪಾಪುನೂ ಕರ್ಕೊಂಡು ಹೋಗಿಲ್ಲ ಹುಟ್ದಾಗಿಂದ ಅವನಿಗೂ ಅಲ್ಲಿ ಮನೆ ದೇವ್ರಿಗೆ. ಹಾಗೆ ಆನ್ the way ಸಾತ್ನೂರ ಹತ್ರ ಹೋಗ್ಬಿಟ್ಟು ಬಂದುಬಿಡೋಣ, ಮನೆಗೆ ಹೋಗೋಣ ನೆಕ್ಸ್ಟು ಅಂದ್ಕೊಂಡು ಹೊರಟ್ವಿ. ಫಾಗ್ ಎಲ್ಲ ಇನ್ನೂ ಒಂದು 7-8 ಗಂಟೆ ಆದ್ರೂ ನೋಡಿ ಎಷ್ಟು ಇದೆ ಮಂಜು. ಹಾಗೆ ಅಲ್ಲಿ ಅಲಗೂರು ಅಂತಲೇ ಏನೋ ಸಮಥಿಂಗ್ ಬರುತ್ತೆ, ಅಲ್ಲಿ ಪೋಲಿ ಹೋಟೆಲ್ ಅಂತ ಇದೆ, ಅಲ್ಲಿ ತುಂಬ ಚೆನ್ನಾಗಿರುತ್ತೆ. ಸೆಟ್ ದೋಸೆ ಮತ್ತು ಇಡ್ಲಿ, ಚಿಬ್ಲಿ ಇಡ್ಲಿ ಎಲ್ಲ ಇದು ಮಾಡಿದರು. ಇವತ್ತು ಎಳ್ವಾರ ಎಲ್ಲ ಇರೋದ್ರಿಂದ ಜಾಸ್ತಿ ಜನ ಬರಲ್ಲ ಅಂತ ಅಂದ್ಬಿಟ್ಟು ಕಮ್ಮಿ ಐಟಮ್ಸ್ ಮಾಡಿದರು. ಬರೀ ದೋಸೆ ಕಮ್ಮಿ ಕ್ವಾಂಟಿಟಿನಲ್ಲಿ ಇಡ್ಲಿ ಮಾಡಿದರು. ನಾವು ದೋಸೆ ಎಲ್ಲ ತಿನ್ಕೊಂಡು ಮತ್ತು ಚಿತ್ರಾನ್ನ ಎಲ್ಲ ತಿನ್ಕೊಂಡು ಅಲ್ಲಿಂದ ಕಬ್ಬಾಳಿಗೆ ಹೊರಟ್ವಿ.
ಎಷ್ಟೊತ್ತು ತೆಗ್ದೆ ವಿಡಿಯೋನೇ ಮಾಡ್ತಾ ಇದ್ದೀನಿ.
ಫಸ್ಟ್ ಟೈಮ್ ಅದು ಬೀಳ್ತಾ ಇರೋದಲ್ವಾ ಅಂತ. ಅಲ್ಲಿಂದ ದೀಪ ಹಚ್ಚಿದ್ರು. ಕಾರ್ತಿಕ್ ಮಾಸ ಆಗಿರೋದ್ರಿಂದ ಕಡೆ ಕಾರ್ತಿಕ್ ಸೋಮವಾರ ಅಲ್ವಾ, ಎಲ್ಲ ದೀಪನೂ ಕೂಡ ಹಚ್ಚಿದ್ರು ತಾಯಿಗೆ. ಇದು ಮೂಲ ವಿಗ್ರಹ ಅಂತ ಬರ್ದಿದ್ರು ಅಲ್ಲಿ, ಕಬ್ಬಾಳಮ್ಮ ತಾಯಿದು ಮೂಲ ವಿಗ್ರಹ ಇದು. ಇಲ್ಲಿ ಹಿಂದೆಗಡೆ ಇಟ್ಟಿದ್ದಾರೆ ಇದನ್ನು. ಫ್ರಂಟಲ್ಲಿ ಬೇರೆ ಇದಿದೆ, ಹೊಸದಾಗಿ ಮಾಡಿರೋದು ಇದು. ಇನ್ನೂ ಆ್ಯಕ್ಚುಲಿ ಇದು ಡೆವಲಪ್ ಮಾಡ್ತಾ ಇದ್ದಾರೆ ಇನ್ನೂ ಕೂಡ. ಈಗ ದೇವಸ್ಥಾನದ ಊಟ ಪ್ರಸಾದ ಎಲ್ಲ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಒಂದು ಇದು ಕೊಠಡಿನೂ ಕೂಡ ಎಲ್ಲ ಕಟ್ಟಿಸ್ತಾ ಇದ್ದಾರೆ. ಎಲ್ಲ ತುಂಬ ಇಂಪ್ರೂವ್ ಆಗ್ತಾ ಇದೆ. ಕಬ್ಬಾಳಮ್ಮ ತಾಯಿ ಪವರ್ಫುಲ್ ಗಾಡ್, ನಮ್ಮ ಮನೆ ದೇವರು ಅಂತಲೇ ಹೇಳ್ಬೋದು. ನಮ್ಮ ಮಗುನ ನಮ್ಮ ಮನೆಗೆ ಕರೆ ತಂದ್ಲು ಅವಳಿಂದಾನೆ ಅಂತಲೂ ಹೇಳ್ಬೋದು. ಹಾಗೆ ಅಲ್ಲಿಂದ ಮುಗಿಸ್ಕೊಂಡು ನಾವು ಊರಿಗೆ ಬಂದಿದ್ದೀವಿ, ನಮ್ಮ ರಾಘವ್ರ ಊರಿಗೆ. ಇಲ್ಲಿ ನಮ್ಮ ತೋಟದ ಹತ್ರ ಇದ್ವಿ. ಅಲ್ಲಿ ತೆಂಗಿನ ಮರ ಎಲ್ಲ ಹಾಕಿದ್ದೀವಿ.
ಎಳ್ನೀರು ಎಲ್ಲ ಕುಡಿದ್ಬಿಟ್ಟು ಹೋಗೋಣ ಹಾಗೇನೆ, ತುಂಬ ದಿವಸ ಆಯಿತು ಬಂದು ಅಂತ ಅಂದ್ಬಿಟ್ಟು ಎಲ್ಲ ಬಂದಿದ್ವಿ. ಹಾಗೆ ಹಿಂಗೆ ವೀಡಿಯೋ ಎಲ್ಲ ಮಾಡಿಕೊಂಡು ಅಂತ ಚೆನ್ನಾಗಿತ್ತು. ನೆಲ್ಲಿಕಾಯಿ ಎಲ್ಲ ನಮ್ಮ ರಾಘು ಅವರು ನೆಲ್ಲಿಕಾಯಿ ಮರ ಎಲ್ಲ ಇಲ್ಲ ಹಾಕಿದ್ರು. ಹಾಗೆ ಒಂದು ನಾಲ್ಕೈದು ನೆಲ್ಲಿಕಾಯಿ ಕೆಳಗಡೆ ಎಟುಕ್ಸೋ ಅಷ್ಟಿತ್ತು ಅಷ್ಟೇ. ಅದನ್ನೆಲ್ಲ ಕಿತ್ಕೊಂಡು ನೆಕ್ಸ್ಟ್ ಟೈಮ್ ಇಲ್ಲಿ ಬಂದಾಗ ಏನಾದರೂ ಇಲ್ಲಿ ಹೊಲದ ಮಧ್ಯೆ ಇಲ್ಲಿ ಅಡುಗೆ ಗಿಡ್ಗೆ ಎಲ್ಲ ಮಾಡಿಕೊಂಡು ಒಂದು ದಿವಸ ಇದ್ದು ಹೋಗಬೇಕು ಅಂತ ಅಂದ್ಕೊಂಡು, ಎಲ್ಲ ಚೆನ್ನಾಗಿರುತ್ತೆ ನೇಚರ್ ಮಧ್ಯ ಎಲ್ಲ ಅಂತ ಅಂದ್ಕೊಂಡು ಅದಾದಮೇಲೆ ನಾವು ಬೆಂಗಳೂರಿಗೆ ವಾಪಸ್ ಬಂದ್ವಿ.